ಬನ್ನಿ ಪ್ರಿಯ ಕೆಳುಗರೆ, ಇಂದು ಇನ್ನೊಂದು ಕಥೆಯನ್ನು ಕೇಳ್ಕೊಂಡು ಬರೋಣ. ಪ್ರಿಯ ಕೆಳುಗರೆ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಥೆ ಕಂದನ ಪತ್ರ. ಕಂದ ಬರೆದ ಪತ್ರವನ್ನು ನಾನು ಓದ್ತೇನೆ, ನೀವು ಕೇಳ್ತೀರಲ್ಲ. ಪತ್ರದ ಪ್ರಾರಂಭದಲ್ಲಿ ಹೀಗಿದೆ. ಹೌದಮ್ಮ, ಇದು ನಾನು, ನಿನ್ನ ಮುದ್ದು ಕಂದ. ಈ ಪತ್ರವನ್ನು ನಿನಗೆ ದೇವಲೋಕದಿಂದ ಬರಿತಾ ಇದ್ದೀನಿ. ಇಲ್ಲಿ ನನಗೆ ಜೋಗುಳ ಹಾಡಲಿಕ್ಕೆ, ಬೇಸರ ಕಳೆಯಲಿಕ್ಕೆ, ಲಾಲಿ ಹಾಡಿ ಮಲಗಿಸುವುದಕ್ಕೆ ಅಪ್ಸರೆಯರು ಗಂಧರ್ವರ ಹಿಂಡೆ ಇದೆ. ಇಲ್ಲಿ ನೀನು ಕನಸಿನಲ್ಲೂ ಕಾಣದಂಥ ಅದ್ಭುತವಾದ ಉದ್ಯಾನವಿದೆ. ಮಧುರವಾಗಿ ಹಾಡಲು ಕೋಗಿಲೆಗಳಿವೆ, ನೃತ್ಯಕ್ಕೆ ನವಿಲಿದೆ, ಮನಸ್ಸನ್ನು ಚಂಚಲಗೊಳಿಸುವ ಬಂಗಾರದ ಜಿಂಕೆ ಇದೆ. ಸಂಕಟದಿಂದ ನನ್ನನ್ನು ಸದಾ ಪಾರು ಮಾಡಲು ಭಗವಂತನ ಅಭಯ ಹಸ್ತವಿದೆ. ಇಷ್ಟೆಲ್ಲ ಇದ್ದರೂ ನಾನು ಇಲ್ಲಿ ನೋವಿನಿಂದಲೇ ದಿನಗಳನ್ನು ದೂಡ್ತಾ ಇದ್ದೀನಮ್ಮ. ಯಾಕೆ ಅಂದೆಯಾ? ಇಲ್ಲಿ ಜತೆಗೆ ನೀನಿಲ್ವಲ್ಲಮ್ಮ, ಅದು ದೊಡ್ಡ ಕೊರತೆ ಅನಿಸ್ತಿದೆ ನನಗೆ. ಅಮ್ಮ, ನಿನಗೆ ಗೊತ್ತಿರಬೇಕಲ್ವಾ, ನಾನು ಇಷ್ಟವಿಲ್ಲದಿದ್ದರೂ ದೇವಲೋಕಕ್ಕೆ ದೇವರ ಮಡಲಿಗೆ ನಡೆದು ಬಂದೆ. ಈ ದೇವರ ಮಡಲಿಗಿಂತ ನಿನ್ನ ಒಡಲೇ ನನಗೆ ತುಂಬಾನೇ ಇಷ್ಟವಾಗಿತ್ತು. ನನ್ನ ಬದುಕಿನ ಕಥೆಯನ್ನ ನಿನ್ಗೆ ವಿವರ ಹೇಳಬೇಕು ಅನಿಸ್ತಾ ಇದೆ. ಅಂತೂ ತುಂಬಾನೇ ಆಯಾಸದಿಂದ ತುಂಬ ವಿವರವಾಗಿ ಬರ್ದಿದ್ದೀನಿ. ಹೇಗಿದ್ರೂ ಅಪ್ಪ, ಅಜ್ಜಿ, ತಾತ ಎಲ್ಲರೂ ಅಲ್ಲೇ ಇದ್ದಾರಲ್ವಾ, ಪರವಾಗಿಲ್ಲ, ಅವರು ಓದಲಿ ಬಿಡು. ಅಮ್ಮ, ನಿನ್ನ ಒಡಲೊಳಗೆ ಒಂದು ಜೀವವಾಗಿ ನಾನು ಅರಳಿಕೊಂಡಿದ್ದೇನಲ್ಲ, ವಾ, ಅದೊಂದು ಅಪರೂಪದ ಅದ್ಭುತ ಕ್ಷಣ. ಅದನ್ನು ನಾನು ಎಂದೆಂದಿಗೂ ಮರೆಯಲಾರೆ. ನಿನ್ನ ಒಡಲೊಳಗೆ ಎಷ್ಟೊಂದು ಚಂದದ ಜಾಗವಿತ್ತಲ್ವಾ ನನಗೆ. ಅದು ಚಿಕ್ಕದಿತ್ತು ನಿಜ, ಆದರೆ ನಿಜಕ್ಕೂ ಚೊಕ್ಕವಾಗಿತ್ತು. ಅದು ನಿಜಕ್ಕೂ ಕತ್ತಲೆ ಕೋಣೆ. ನನಗೆ ಬೆಳಕೇ ಕಾಣ್ತಾ ಇರಲಿಲ್ಲ. ಬೆಳಕು ಬೇಕು ಅಂತನೂ ನನಗೆ ಅನಿಸ್ಲಿಲ್ಲ. ಅಮ್ಮ, ನೀನು ಗ್ರೇಟೆಸ್ಟ್ ಅನ್ಸಿದ್ದು ಆ ಸಂದರ್ಭದಲ್ಲಿ ಅಲ್ಲಮ್ಮ, ನಿನ್ನ ಗರ್ಭದೊಳಗೆ ನನಗೆ ಎಂಥ ಜಾಗವಿತ್ತು. ಹೌದು ತಾನೆ, ನೀನು ಒಂದು ದಿನವೂ ತಪ್ಪಿಸದೆ ನನಗೆ ಊಟ ಕೊಟ್ಟೆ, ನೀರು ಕುಡಿಸಿದೆ, ಹಾಡು ಕೇಳಿಸ್ತಿದ್ದೆ, ಕಥೆಗಳನ್ನು ಹೇಳ್ತಿದ್ದೆ. ಆಗೊಮ್ಮೆ ಈಗೊಮ್ಮೆ ನಾನು ವಾಂತಿ ಮಾಡಿದರೆ ಅದನ್ನು ಕೂಡ ನಗುನಗುತ್ತಲೇ ಆಚೆಗೆ ಹಾಕುತ್ತಿದ್ದೆ. ನಾನು ಖುಷಿಯಿಂದ ಕಾಲು ಬಡಿದರೆ ನೀನು ಹೊಟ್ಟೆ ಸವರಿಕೊಂಡು ಸಂಭ್ರಮಿಸುತ್ತಿದ್ದೆ. ನಾನು ಸಿಡಿಮಿಡಿಯಿಂದ ಕೈ ಜಾಡಿಸಿದರೆ ಮಗು ವಿಪರೀತ ಒದ್ದಾಡುತ್ತಿದೆ ಅಂತ ಗೆಳತಿಯರೊಂದಿಗೆ ಹೇಳಿಕೊಂಡು ನಕ್ಕು ಬಿಡುತ್ತಿದ್ದೆ. ದಿನಗಳದಂತೆಲ್ಲ ನಿನ್ನ ಸಂಭ್ರಮ ಹೆಚ್ಚುತ್ತಾ ಹೋಯಿತು. ನಾನು ಎಂದೂ ಕಂಡಿರದಂತಹ ಸಿಹಿ ಖಾರದ ತಿಂಡಿಯ ರುಚಿಯನ್ನೆಲ್ಲ ನೀನು ತೋರಿಸಿಬಿಟ್ಟೆ. ನಾನು ಹಸಿವಿನಿಂದ ಆಕಳಿಸಿದರೆ ಸಾಕು, ತಕ್ಷಣ ತಿಂಡಿ ಒದಗಿಸುತ್ತಿದ್ದೆ. ಆ ದಿನಗಳಲ್ಲಿ ನನಗೆ ಬೆರಳು ಉದ್ದವಾಗ್ತಾ ಇರೋದು, ಕೈ ಕಾಲುಗಳು ಗಟ್ಟಿಯಾಗ್ತಾ ಇರುವ ಅನುಭವ ಕೂಡ ಬಂತು. ಮುಂದೆ ಕೆಲವೇ ದಿನದಲ್ಲಿ ನಾನು ಕಲರ್ ಕಲರ್ ಫ್ರಾಕ್ ತೊಟ್ಟು ನಿನ್ನ ಒಡಲಿನಿಂದ ಮಡಲಿಗೆ ಬಂದು ಖುಷಿಯಿಂದ ನಲಿದಾಡುವ ಹಾಗೆಲ್ಲ ಕನಸು ಕಂಡಿದ್ದೆ. ಅಮ್ಮ, ಕೇಳಿಸ್ತಾ ಇದೆಯೇ ತಾನೆ ನಿನಗೆ? ಅವತ್ತು ಏನಾಯಿತು ನಿನಗೆ? ನರ್ಸಿಂಗ್ ಹೋಮ್ಗೆ ಚೆಕಪ್ಗೆ ಹೋಗಿ ಬರೋಣ ಅಂತ ಅಪ್ಪ ಜೋರಾಗಿ ಹೇಳಿದ್ದು ನಾನು ಕೇಳಿಸಿಕೊಂಡಿದ್ದೆ. ನೀನು ಅಸಮಾಧಾನದಿಂದಲೇ ರೆಡಿಯಾದದ್ದು ಕೂಡ ಗೊತ್ತಾಯಿತು. ಆದರೆ ಅಮ್ಮ, ಸಂಜೆ ನರ್ಸಿಂಗ್ ಹೋಮಿಂದ ಮನೆಗೆ ಬಂದೆ ಅಲ್ಲ, ಅವತ್ತು ಇಡೀ ದಿನ ನೀನು ಮಂಕಾಗಿದ್ದೆ, ನಿಂತಲ್ಲಿಯೇ ಬಿಕ್ಕಳಿಸುತ್ತಿದ್ದೆ. ನನ್ನ ಕಂದ ಯಾವ ಅನ್ಯಾಯ ಮಾಡಿದೆ ಅಂತ ಈ ಶಿಕ್ಷೆ ಭಗವಂತ ಎನ್ನುತ್ತಾ ಹಣೆ ಹಣೆ ಜಜ್ಜಿಕೊಳ್ತಾ ಇದ್ದೆ ಅಮ್ಮ. ನನಗೆ ನಿನ್ನ ಯಾತನೆ ಕಾಣಿಸ್ತಾ ಇರಲಿಲ್ಲ, ಆದರೆ ಕೇಳಿಸ್ತಾ ಇತ್ತು. ಒಡಲೊಳಗೆ ಇದ್ದುಕೊಂಡೇ ನಾನು ಪ್ರತಿಯೊಂದನ್ನೂ ಕಲ್ಪಿಸಿಕೊಳ್ತಾ ಇದ್ದೆ. ಈ ಹಿಂದೆ ನಿನ್ನ ಸಂಭ್ರಮವನ್ನು ಕಲ್ಪಿಸಿಕೊಂಡಿದ್ದೇನಲ್ಲ, ಅದೇ ಥರ ಈ ಸಂಕಟವನ್ನು ಕೂಡ ಕಲ್ಪಿಸಿಕೊಂಡೆ. ಅವತ್ತು ಸಂಜೆ ಅಪ್ಪ ಹೇಳಿದರಲ್ಲ, ಆ ಮಾತನ್ನು ನಾನು ಎಂದೆಂದಿಗೂ ಮರೆಯಲಾರೆ. ಅಪ್ಪ ಮುಲಾಜಿಲ್ಲದೆ ಹೇಳಿಬಿಟ್ರು, ನೋಡೇ ಈ ಬಾರಿ ಹುಟ್ಟುತ್ತಾ ಇರೋದು ಹೆಣ್ಣು ಮಗುವಂತೆ, ಹಾಗಂತ ಡಾಕ್ಟರ್ ಹೇಳಿದ್ದಾರೆ. ಈಗಾಗಲೇ ನನಗೆ ಒಂದು ಹೆಣ್ಮಗು ಇದೆ, ಎರಡನೇ ಬಾರಿ ಮತ್ತೆ ಹೆಣ್ಣು ಅಂದರೆ ಬೇಡ ಬೇಡ, ತೆಗೆಸಿಬಿಡೋಣ, ಈ ಸಲ ಗೊತ್ತಾಯಿತು ತಾನೇ, ಅಬಾರ್ಷನ್ ಮಾಡಿಸೇ ಬಿಡೋಣ ಅಂತ ಜೋರಾಗಿ ಚೀರ್ತಾ ಇದ್ರು. ಮಾ, ನೀನು ಮಮತಾಮಯಿ, ಆದರೆ ಅಮಾಯಕಿ, ಅಸಹಾಯಕಿ. ಹಾಗಿದ್ರೂ ಅಪ್ಪನಿಗೆ ಆ ಕ್ಷಣದಿಂದಲೇ ವಿರೋಧವಾಗಿ ನಿಂತೆ. ಇಲ್ಲ ಇಲ್ಲ, ನಾನಂತೂ ಅಬಾರ್ಷನ್ಗೆ ಒಪ್ಪಲಾರೆ, ನನಗೆ ನನ್ನ ಮಗು ಬೇಕು, ಭಿಕ್ಷೆ ಬೇಡಿಯಾದರೂ ಸರಿ ನಾನು ಮಗುವನ್ನು ಸಾಕ್ತೀನಿ, ನನ್ನ ಗರ್ಭ ತೆಗೆಸುವುದಿಲ್ಲ, ಒಪ್ಪುವುದಿಲ್ಲ, ಇದಕ್ಕೆ ನಾನು ಒಪ್ಪುವುದಿಲ್ಲ, ನಾನು ಬರುವುದಿಲ್ಲ ಅಂತನೂ ನೀನು ತುಂಬ ಹಠ ಮಾಡಿದೆ. ಹೌದಮ್ಮ, ನನಗೆ ಇದೆಲ್ಲ ಕೇಳಿಸ್ತಾ ಇತ್ತು. ಆಮೇಲೇನಾಯಿತು ಹೇಳು? ಅಪ್ಪನ ನೆರವಿಗೆ ತಾತ ಬಂದರು, ಅಜ್ಜಿನೂ ಬಂದರು, ಪಕ್ಕದ ಬೀದಿಯ ಚಿಕ್ಕಪ್ಪನೂ ಬಂದರು, ಎದುರು ಮನೆಯಲ್ಲಿರುವ ದೊಡ್ಡಮ್ಮನೂ ಬಂದಳು. ಒಂದೇ ವರಾತ. ಕೇಳಿ ಕೇಳಿ ಹೆಣ್ಣು ಮಗು ಅಂತ ಮೊದಲೇ ಗೊತ್ತಾಗಿದೆ ಅಲ್ವಾ, ಗರ್ಭ ತೆಗೆಸ್ಬಿಡು ಅಮ್ಮ, ಹೆಣ್ಣು ಮಗು ಯಾವತ್ತಿಗಿದ್ದರೂ ಹೊರೆನೆ, ಅದನ್ನು ಹೊತ್ತು ಸಾಧಿಸುವುದೇನಿದೆ, ಕಾಣದೇ ಇರೋದು ಜೀವಕ್ಕೋಸ್ಕರ ಅದ್ಯಾಕೆ ಮನೆ ಮಂದಿಗೆ ಕಷ್ಟ ಕೊಡ್ತಿದೀಯಮ್ಮ ಅಂತ ಒಬ್ಬರಾದ ಮೇಲೆ ಒಬ್ಬರ ಉಪದೇಶ ಬೈಗಳು ಕೇಳಿಸಿಕೊಂಡೆ ಅಲ್ಲಮ್ಮ ನೀನು. ಹೀಗೆ ಒಬ್ಬೊಬ್ಬರು ಒಂದೊಂದು ಬಗೆ ಮಾತನಾಡಿದಾಗ ನೀನು ಜೋರಾಗಿ ಅಳುತ್ತಿದ್ದೆ. ಅಯ್ಯೋ ನನ್ನ ಕಂದ, ನನ್ನ ಕೈಯಾರೆ ನಿನ್ನ ಜೀವ ತೆಗೆಯಬೇಕೆ ಮಗಳೇ ಎಂದು ಚೀರಾಡಿದೆ. ನಿನ್ನ ಕಣ್ಣಿಂದ ಒಂದೊಂದು ಹನಿ ಉದುರಿ ಬಿದ್ದಾಗ ನನಗೂ ದುಃಖವಾಗ್ತಿತ್ತಮ್ಮ. ಒಡಲೊಳಗೆ ನಾನು ಅಮ್ಮ ಅಮ್ಮ ಎಂದು ಚೀರ್ತಾ ಇದ್ದೆ. ವಿಪರ್ಯಾಸ ನೋಡು, ನನ್ನ ಕಣ್ಣೀರು ನಿನಗೆ ಕಾಣಿಸಲಿಲ್ಲ, ನಿನ್ನ ಕಣ್ಣೀರಿಗೆ ಯಾರೂ ಕರಗಲಿಲ್ಲ. ಆಮೇಲೇನಾಯಿತು ಹೇಳು? ವಾರದ ನಂತರ ಅಪ್ಪ ಅದೇ ನರ್ಸಿಂಗ್ ಹೋಮ್ಗೆ ನಿನ್ನನ್ನು ಕರೆದುಕೊಂಡು ಹೋದ. ಅಲ್ಲಿಗೆ ಡಾಕ್ಟರ್ ಮುಂದೆ ಕೂಡ ನೀನು ಹಾರಾಡಿದೆ, ಚೀರಾಡಿದೆ, ಗೊಳೋ ಅಂತ ಅತ್ತೆ. ನನ್ನ ಮಗನು ಕೊಲ್ಲಬೇಡಿ ಡಾಕ್ಟ್ರೇ ಎಂದು ಅವರಿಗೆ ಕೈ ಜೋಡಿಸಿ. ಹ್ಮ್ ಅವರೂ ನಿನ್ನ ಮಾತು ಕೇಳಲೇ ಇಲ್ಲ. ಬದಲಿಗೆ ನಿನ್ನ ಒಡಲಿಗೆ ಕೈ ಹಾಕಿದರಲ್ಲ, ಬಹುಶಃ ನಿನಗೆ ಪ್ರಜ್ಞೆ ತಪ್ಪಿದೆ ಅನ್ಸಿತ್ತು ನನಗೆ. ಏಕೆಂದರೆ ನಿನ್ನಿಂದ ಒಂದೇ ಒಂದು ವಿರೋಧದ ಮಾತು ಹೊರಡಲಿಲ್ಲ. ಅಮ್ಮ, ಆಮೇಲೆ ಏನಾಯ್ತು ಗೊತ್ತಾ? ಆ ಡಾಕ್ಟರ್ ಚಾಕುವಿನಿಂದ ಚೂಪಾದ ವಸ್ತು ಹಿಡಿದು ನನ್ನೆದುರಿಗೆ ಬಂದರು. ಎಷ್ಟೊಂದು ಭಯ ಆಯಿತು ಗೊತ್ತಾ? ನಾನು ಕಿಟಾರನೆ ಚೀರಿದೆ, ಅಮ್ಮ ಎಂದೆ. ನಿನ್ನನ್ನೇ ಗಟ್ಟಿಯಾಗಿ ತಬ್ಬಿಕೊಂಡೆ. ಆದರೆ ಅವರು ಬಿಡಲಿಲ್ಲ, ಕಚಕ್ಕಂತ ಕತ್ತರಿಸಿಯೇ ಬಿಟ್ಟರು. ಅಲ್ಲಿಯೇ ನನ್ನ ನಿನ್ನ ಬಂಧ ಬೇರೆಯಾಗಿ ಹೋಯಿತು. ಆ ಕ್ಷಣವೂ ಗುಟುಕು ಜೀವವಿತ್ತಲ್ಲ ಅಮ್ಮ ಎಂದು ಚೀರಲು ಹೋದೆ. ಅಷ್ಟರಲ್ಲಿ ವೈದ್ಯರು ಸಕ್ಸೆಸ್ ಆಯಿತು ಎಂದು ಅಪ್ಪನಿಗೆ ಹೇಳಿದ್ದು ಕೇಳಿಸಿತು. ಅಪ್ಪ thanks ಎನ್ನುತ್ತಾ ಖುಷಿಯಿಂದ ಹೇಳಿದ್ದು ಕೇಳಿಸಿತು. ಅಷ್ಟಾದ ಮೇಲೆ ಆ ಡಾಕ್ಟರು ಒಂದು ಪ್ಯಾಕೆಟ್ ಒಳಗಡೆ ನನ್ನನ್ನು ಅರೆಬರೆಯಾಗಿ ತುಂಬಿ ರೊಯ್ಯನೆ ಎಸೆದು ಬಿಟ್ಟರು. ಆಗ ಕಡೆಯ ಬಾರಿಗೆ ಅಮ್ಮ ಎಂದು ಚೀರುತ್ತಾ ಕಣ್ಣು ಮುಚ್ಚಿಕೊಂಡೆ. ಕಣ್ತೆರೆದರೆ ಎದುರಿಗೆ ದೇವರಿದ್ದ, ದೇವಲೋಕವಿತ್ತು. ಸುತ್ತಲೂ ಅಪ್ಸರೆ ಗಂಧರ್ವರಿದ್ದರು. ಭಗವಂತ, ನಮ್ಮ ಅಮ್ಮನೆಲ್ಲಿ ಎಂದು ಕೇಳಿದೆ. ಕಂದ, ನೀನು ಆ ಕೆಟ್ಟ ಜನರಿಂದ ಪಾರಾಗಿದ್ದೀಯೇ, ಮುಂದೆ ನಮ್ಮೊಂದಿಗೆ ಹಾಯಾಗಿರು. ನಿಮ್ಮ ಅಮ್ಮ ತುಂಬಾ ಒಳ್ಳೆಯವಳು ನಿಜ, ಆದರೆ ಆಕೆ ಅಸಹಾಯಕಿ, ಅಮಾಯಕಿ. ಆಕೆಗೆ ನಮ್ಮ ಸಂತಾಪವಿದೆ, ಹಾರೈಕೆ ಕೂಡ ಇದೆ ಅಂತ ಭಗವಂತ ಮುಗುಳ್ನಕ್ಕ. ಅಮ್ಮ, ಇದು ನನ್ನ ಕಥೆ. ಬದುಕಿನಲ್ಲಿ ಹೆಂಡತಿಯಾಗಿ, ಅಮ್ಮನಾಗಿ, ಅಕ್ಕನಾಗಿ, ತಂಗಿಯಾಗಿ, ಪ್ರೇಮಿಯಾಗಿ ಎಲ್ಲ ಗಂಡಸರಿಗೂ ಹೆಣ್ಣು ಬೇಕು. ಆದರೆ ಮಗಳಾಗಿ ಏಕೆ ಬೇಡ? ನಾನು ಅದು ಹೇಗೆ ಅಪ್ಪನಿಗೆ ಹೊರೆ ಆಗ್ತಾ ಇದ್ದೆ? ಇದು ನನ್ನ ಪ್ರಶ್ನೆ. ಸಾಧ್ಯವಾದರೆ ಇದೇ ಪ್ರಶ್ನೆ ಅಮ್ಮ ಅಪ್ಪನ ಮುಂದೆ ಮುಂದೊಡ್ತೀಯಾ ಪ್ಲೀಸ್ ಅಂತ ಈ ಪತ್ರವನ್ನು ಮುಗಿಸಿತು ಆ ಕಂದಮ್ಮ. ಹಾ, ಭ್ರೂಣ ಹತ್ಯೆ ಮಹಾಪಾಪ ಎಂದು ಗೊತ್ತಿದ್ದರೂ ಭ್ರೂಣದಲ್ಲಿರುವ ಹೆಣ್ಣು ಮಗು ಎಂದು ಗೊತ್ತಾದರೆ ಸಾಕು, ಅದನ್ನು ಕೊಲ್ಲುವ ಕ್ರಿಯೆ ನಿರಂತರವಾಗಿ ನಡೀತಾನೇ ಇದೆ. ಹಾಗೆ ಕೊಲ್ಲಲ್ಪಟ್ಟ ಒಂದು ಕಂದ ಹೇಳಿಕೊಂಡ ಕಥೆ ಇದು. ಈ ಕಥೆ ಎಲ್ಲ ಅಪ್ಪಂದರೂ ಕೇಳಲಿ, ಭ್ರೂಣ ಹತ್ಯೆ ಇನ್ನಾದರೂ ನಿಲ್ಲಲಿ ಅಂತ ನನ್ನ ಅನಿಸಿಕೆ. ನೀವೇನಂತೀರಾ ಪ್ರಿಯ ಕೇಳುಗರೆ? ಪ್ರಿಯ ಕೇಳುಗರೆ, ಇದುವರೆಗೆ ಕಂದನ ಪತ್ರ ಕಥೆ ಕೇಳಿದಿರಿ.